Welcome back to my YouTube channel friend. First time ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಸ್ಪೆಷಲ್ ಡ್ರೈ ಫ್ರೂಟ್ ಲಡ್ಡು. ಇದು ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ನಾನು ತಗೊಂಡಿರೋದು ಗೋಡಂಬಿ, ಅಂಜೂರ, ಡೇಟ್ಸು ಮತ್ತು ಬಾದಾಮಿ. ಹಾಫ್ ಸ್ಪೂನ್ ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ತುಪ್ಪ ಕಾದ ನಂತರ ಒಂದೊಂದಾಗಿ ಅದನ್ನು ನಾವು ಫ್ರೈ ಮಾಡ್ಕೋಬೇಕು. ಒಟ್ಟಿಗೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅಷ್ಟು ಎಲ್ಲನೂ ಫ್ರೈ ಆಗಿದೆ ಅಂತ ಅನಿಸಲ್ಲ, ತುಂಬ ಬೇಗ ಸೀದೋಗುತ್ತೆ. ಸೊ ಒಂದೊಂದಾಗಿ ಫ್ರೈ ಮಾಡ್ಕೋಬೇಕು. ಒಂದೊಂದಾಗಿ ಫ್ರೈ ಮಾಡಿಕೊಂಡು ಇದನ್ನು ಸ್ಪೆಷಲ್ ಅಂತ ಯಾಕೆ ಹೇಳಿದೆ ಅಂತಂದರೆ ಇದರಲ್ಲಿ ಸ್ಪೆಷಲ್ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿದ್ದೀನಿ ನಾನು. ಸೊ ವೀಡಿಯೋನ ಫುಲ್ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಏನು ಆ್ಯಡ್ ಮಾಡಿದ್ದೀನಿ ಅಂತ. ಆಲ್ಮೋಸ್ಟ್ ಎಲ್ಲ ಒಂದೊಂದಾಗಿ ಫ್ರೈ ಮಾಡ್ತಾಯಿದ್ದೀನಿ ನಾನು. ಅದು ಸ್ವಲ್ಪ ಬ್ರೌನಿಷ್ ಥರ ಆಗುತ್ತೆ. ಆವಾಗ ತುಂಬ ತುಂಬ ಮಾಡೋಕ್ಕೋದ್ರೆ ಅದು ಫುಲ್ ಎಲ್ಲ ಕಪ್ಪಾಗಿಬಿಡುತ್ತೆ. ಅದರಿಂದ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕದು. ನೋಡಿ, ಆಲ್ರೆಡಿ ಆಗ್ತಾಯಿದೆ ಅದು. ಮಕ್ಕಳಿಗೆ ನೀವು ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ಡ್ರೈ ಫ್ರೂಟ್ಸ್ನ ಈ ಥರ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಡೈ ನಾವು ಮೈದಾ ಪ್ರಾಡಕ್ಟ್ನ ಕೊಡೋದ್ರ ಬದಲು ಈ ಥರ ಹೆಲ್ತಿ ಪ್ರಾಡಕ್ಟ್ನ ಕೊಟ್ಟರೆ ಮಕ್ಕಳು ಸಹ ತುಂಬ ಖುಷಿಯಿಂದ ತಿಂತಾರೆ. ಮತ್ತು ಇದರಲ್ಲಿ ಏನಿದೆ ಅಂತಂತಂದರೆ ಇದನ್ನು ತುಪ್ಪದಲ್ಲಿ ಹುರಿದಿರೋದ್ರಿಂದ ತುಂಬ ಅದು ಪರಿಮಳನೇ ಚೇಂಜ್ ಆಗಿರುತ್ತೆ. ಮಕ್ಳಿಗೂ ಸ್ಮೆಲ್ಲಲ್ಲೂ ತುಂಬ ಇಷ್ಟಪಡ್ತಾರೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಗೋಡಂಬಿ ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ ನೀವು. ಎಲ್ಲ ನಾನು ಸಪ್ರೇಟ್ ಹುರಿತಾ ಇದ್ದೀನಿ. ಒಂದು ಒಂದೇ ಸರಿ ಎಲ್ಲನೂ ಹಾಕಿ ನಾನು ಫ್ರೈ ಮಾಡ್ತಾಯಿಲ್ಲ ಇಲ್ಲಿ. ಇದನ್ನು ಪೇಸ್ಟ್ ಕೂಡ ಮಾಡಿ ಫ್ರೈ ಮಾಡ್ತಾರೆ. ಸೊ ನಾನು ಇಲ್ಲಿ ಪೇಸ್ಟನ್ನು ಮಾಡಿಲ್ಲ ಫಸ್ಟಿಗೆ, ಜಸ್ಟ್ ಅದನ್ನು ಸ್ವಲ್ಪ ಅದನ್ನು ತುಪ್ಪದಲ್ಲಿ ನಾನು ಫ್ರೈ ಮಾಡಿ ನಂತರ ಪೇಸ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟಿಗೆ ನಾನು ಅಂಜೂರನ ತಗೋತಾ ಇದ್ದೀನಿ. ಅಂಜೂರನೂ ಅಷ್ಟೇ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಮಕ್ಕಳಿಗೆ ನಾವು ಒಂದು ಫುಡ್ಡನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಅಂತ ಅಂತ ಅಂದರೆ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಮಕ್ಕಳಿಗೆ ರಿಯಾಕ್ಷನ್ ಆಗುತ್ತಾ ಅಥವಾ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನೋಡ್ಕೊಂಡು ನಾವು ಕೊಡಬೇಕಾಗುತ್ತೆ. ನಾನು ಮೊದಲೇ ಹೇಳ್ದಂಗೆ ಇದು ಸ್ಪೆಷಲ್ ಅಂತ. ಇದಕ್ಕೆ ನಾನು ಸ್ವಲ್ಪ ಎಳ್ಳನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಳ್ಳು ಮತ್ತು ಒಂದು ಏಲಕ್ಕಿ ಕಾಯಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ ನಾನು ಸ್ವಲ್ಪ. ಇದನ್ನು ನಾನು ಆ್ಯಡ್ ಮಾಡೋದ್ರಿಂದ ಡ್ರೈ ಫ್ರೂಟ್ಸ್ದು ಫ್ಲೇವರೇ ಚೇಂಜ್ ಆಗುತ್ತೆ ಆ್ಯಂಡ್ ಅದ್ರದ್ದು ಸ್ಮೆಲ್ ಏನಿದೆ ಅದು ಕೂಡ ಚೇಂಜ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅಂದರೆ ಇದು ಅದ್ರ ಜೊತೆಗೆ. ಆಲ್ಮೋಸ್ಟ್ ನಾನೆಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಅದನ್ನು ಫ್ರೈ ಮಾಡಿದ ನಂತರ ನಾನು ಅದನ್ನು ಸ್ವಲ್ಪ ಆರ್ಲಿಕ್ಕೆ ಬಿಡ್ತಾಯಿದ್ದೀನಿ. ಬಿಸಿಲೇ ನಾನು ಅದನ್ನು ಮಿಕ್ಸಿ ಮಾಡ್ತೀನಿ ಅಂತ ಅಂದರೆ ಅದೆಲ್ಲ ಅಂಟುತ್ತೆ. ಸೊ ಅದಕ್ಕೆ ಇದನ್ನು ಸಪ್ ಸಪ್ರೇಟಾಗಿ ನಾನು ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ.
ಮಿಕ್ಸಿ ಜಾರ್ಗೆ ಹಾಕಿ ಸಪ್ರೇಟಾಗಿ ಒಂದೊಂದನ್ನೇ ನಾನು ಇಲ್ಲಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಮಾಡೋದ್ರಿಂದ ಪೌಡರು ನೈಸ್ ಪೌಡರಾಗಿ ನಮಗೆ ಸಿಗುತ್ತೆ. ಪೌಡರ್ ಆಗಿದೆ ನೋಡಿ, ಈಗ ಎಷ್ಟು ನೈಸ್ ಪೌಡರ್ ಆಗಿದೆ ಅಂತ. ದೊಡ್ಡ ಮಕ್ಕಳಿಗಾದರೆ ನೀವು ಸ್ವಲ್ಪ ತರ್ತರಿನೇ ಮಾಡ್ಕೋಬೋದು. ಇಲ್ಲಿ ನಾನು ಚಿಕ್ಕ ಮಗು ಕೊಡೋದ್ರಿಂದ ಇದನ್ನು ನಾನು ನೈಸ್ ಪೌಡರ್ ಮಾಡಿದ್ದೀನಿ. ಮತ್ತು ಅಲ್ಲಿ ಡೇಟ್ಸು ಅದನ್ನು ಕೂಡ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ಎರಡೂ. ಅದು ಆಲ್ಮೋಸ್ಟ್ ಎಲ್ಲ ಬ್ಲೆಂಡ್ ಆಗಬೇಕು. ಬ್ಲೆಂಡ್ ಆದ ನಂತರ ಇದನ್ನು ನೋಡಿ ಈ ಥರ ಆಗಿದೆ. ಇದನ್ನು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಥರ ನೀವು ಮಾಡ್ಕೋಬೋದು. ಇಲ್ಲಿ ನಾನು ರೌಂಡ್ ಶೇಪಲ್ಲಿ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕಾದರೆ ಬಿಸ್ಕೆಟ್ ಶೇಪು ಅಥವಾ ಬೇರೆ ಯಾವ್ದಾದ್ರು ಶೇಪರ್ ಇದ್ದರೆ ನೀವು ಶೇಪ್ ಮುಖಾಂತರನೂ. ಇದಾಗಿದೆ, ರೆಡಿ ಆಗಿದೆ. ನೀವು ಮಕ್ಕಳಿಗೆ ಯಾವ ಟೈಮಲ್ಲಾದರೂ ಇದನ್ನು ಕೊಡ್ಬೋದು. ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಮುಖಾಂತರ ಆದರೂ ಕೊಡ್ಬೋದು ಅಥವಾ ಊಟ ಆದ ನಂತರ ಆದರೂ ಕೊಡ್ಬೋದು. Thank you so much. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.